ನರ್ಸಿಂಗ್ ಯಾರು? ನೀನೇನ್ ಕೆಲಸ ಮಾಡ್ತೀಯ? ಎಲ್ಲಿ? ಮಂಜುನಾಥ ಓ ಬಾಯಿ ಮುಂದೆ ಇಲ್ಲಿ. ಏಯ್ ಚೊಂಬ ಚೊಂಬು ಇವನೇ ಅಪ್ಪ, ಇರಿಡಿಯಂ ಚೊಂಬು ನೀನೇ ಅಲ್ವಾ? ನಾನು ನಿನ್ ಗುರು ಇದಾನಲ್ಲ ಅವ್ನು ರಾಮಚಂದ್ರದನ್, ಏನು ಅವನ ಹೆಸರು? ಮುನ್ರಾಜ. ನೋಡ್ದಾ ಎಷ್ಟು ನೀಟಾಗಿ
ಹೇಗಿಲ್ತಿ ಹಂಗ?
ನೀನಪ್ಪ ಚೊಂಬು is the godfather of all ಕಚ್ಚಾ ಮುಂಜ. ಏ ಇನ್ನೊಂದು ಫೋನ್ ತಗೊಳ್ರಪ್ಪ, ಫೋನಲ್ಲಿ ಚೆಕ್ ಮಾಡಿ. ಅದ್ರಲ್ಲಿ ಇದೆ ನೋಡು ಚಂಬುದೆಲ್ಲ. ಆಂಧ್ರದವ್ರಿಗೆ ಎಷ್ಟು ಜನ ಕೊಡ್ಬೇಕು ದುಡ್ಡು? ನೀವು ಚಂಬು ಕೊಡಿಸ್ತೀವಿ ಅಂತ ಎಷ್ಟು ಜನಕ್ಕೆ ತಗೊಂಡಿದ್ದೀರಿ ದುಡ್ಡು?
ನಾನೇನು ಸರ್, ಅವ್ರ ಜೊತೆ
ಯಾರ ಜೊತೆ? ಮುನ್ರಾಜ್ ಜೊತೆ ಇರ್ತೀಯ ಅಷ್ಟೇ. ಆಂಧ್ರಾಗೆ ಎಷ್ಟು ಸರಿ ಹೋಗಿದ್ಯಾ? ಚಿತ್ತೂರು ಪಲಮನೇರ್ ಕಡೆ ಎಷ್ಟು ಸರಿ ಹೋಗಿದ್ಯಾ?
ಒಂದು ಎರಡು ಸರಿ ಒಂದೆರಡು ಸರಿ ಹೋಗಿದ್ದೀವಿ.
ಹಾ, ಎರಡ್ ಸರಿ ಹೋಗಿ ಯಾರನ್ನು ಭೇಟಿ ಮಾಡಿದ್ರಿ ಚಿತ್ತೂರು ಪಲಮನೇರಲ್ಲಿ?
ಗೊತ್ತಿಲ್ಲ ಸರ್ ಯಾರು
ಮದನ್ಪಲ್ಲಿ
ಅವ್ರು ಯಾರು ನಮ್ಗೆ ಗೊತ್ತಿಲ್ಲ ಸರ್. ಇವ್ರ ಜೊತೆ ಹೋಗ್ಬೇಕು, ಮುನ್ರಾಜು ಜೊತೆ.
ಯಾರನ್ನ? ಹಾ, ಎಲ್ಲಿ ಮನೆ ನಿಂದು?
ಮುನ್ರಾಜು ಜೊತೆ ಹೋಗ್ತೀವಿ ಶಾಂತಿನಗರ ಕಾರಂಜಿ
ಕಾರಂಜಿ ಕಟ್ಟೆ. ಯಾವ ಕಾರಲ್ಲಿ ಹೋಗ್ತೀರಿ ನೀವು?
ಸರ್. ಶಿಫ್ಟ್
ಕಚ್ಚಾ ಫುಲ್ ಚಂಬು ಇಡೀ ಜಿಲ್ಲೆಯಲ್ಲಿ ರೈಸ್ ಫುಲ್ ರಾಮಚಂದ್ರ. ಹೋಗಿ ಏನೇನ್ ಮಾಡಿದಿರಿ ಮದನ್ಪಲ್ಲಿಯಲ್ಲಿ?
ಏನಿಲ್ಲ, ಅವನು ಮಾತಾಡುವಂತಾನೆ ಯಾರು ನಾನು ನಾವು ಕಾರಲ್ಲಿ
ಹಾ, ಏನ್ ಮಾತಾಡು ಅಂತಾನೆ?
ಗೊತ್ತಿಲ್ಲ.
ಎಷ್ಟು ಜನ ಕೊಡ್ಬೇಕು ಆಂಧ್ರದವ್ರು ದುಡ್ಡು ನೀವಿಬ್ರು?
ನಾನು ಯಾರು ಕೊಡೋಕೆ
ಆಂಧ್ರ ಪೊಲೀಸ್ನವ್ರು ಯಾವಾಗ ಬಂದಿದ್ರು?
ಇಲ್ಲ ಸರ್, ಬಂದಿಲ್ಲ ಬಂದಿಲ್ಲ ಸರ್.
ನಮ್ಮ ರೂರಲ್ ಕಿರಣ್ ಇದಾನ?
ಕಿರಣ್ ಕಿರಣ.
ಇಡೀ ಜಿಲ್ಲೆಯಲ್ಲಿ ಆಗಿರೋ ರೈಸ್ ಪುಲಿಂಗ್ ಎಲ್ಲ ಇವರಿಬ್ಬರೇ godfathers, this fellow and Muniraj. ನನ್ನ ಕಡೆ
ಆವಾಗ ನಾನು ಹೋಗಿದ್ರೆ ನನಗೆ ಹೊಡೆದ್ಬಿಟ್ರು ಸರ್.
ಇವರೇ ಗಲಾಟೆ ಮಾಡ್ತಾರೆ ಸರ್.
ಸೈಯದ್ ಎಜಾಜುದ್ದೀನ್ ಇವರು ಜಮ್ಮು ಆಪೋಸಿಟ್ ಇವರು.
64 64 ಸರ್.
ಹಾಂ, ಆಪೋಸಿಟ್ ಗೇಟ್ ಸರ್.
ಸರ್, ಅಲ್ಲಿ ನನಗೆ ಹೊಡೆದಾಗ್ಬಿಟ್ಟು ಆಗ ಕೇಸ್ ಹಾಕಿದ್ರು ಸರ್.
ಏನ್ ಕೆಲಸ ಮಾಡ್ತಾ ಇದ್ರಿ ಈಗ ನೀವು?
ನಾವು ಟೊಮಾಟೊ ಮಾರ್ಕೆಟಲ್ಲಿ ಸರ್.
ಮರ್ಯಾದೆಗಿರ್ಬೇಕು. ಆ ಬನ್ನಿ ಬನ್ನಿ ಬನ್ನಿ, ಆಯ್ತು ಬನ್ನಿ.
64 ಸರ್ ಏಜ್.
ನಮ್ದೇನು ಅಭ್ಯಂತರ ಇಲ್ಲ, ನೀವು ಒಳ್ಳೆಯವರಿದ್ರೆ ನಮ್ಗೆ ಇನ್ನೂ ಬಹಳ ಸಂತೋಷ.
ಯಾವ್ದು ಕೇಸ್ ಇಲ್ಲ ಸರ್.
ಆಯ್ತು. ಅಯ್ಯೋ ಪಾಷಾ 2013 ಅವೆಲ್ಲ ಬಹಳ ಆಕ್ಟಿವ್ ನೀವು.
ಸರ್ 13.
ಹ್ಞೂ ಆಯ್ತು ನೋಡ್ರಿ, ಭಾಷೆಗೋಸ್ಕರ ಹೋರಾಟ ಮಾಡಿ. ಹಸು ವ್ಯಾಪಾರ.
1 2 3 4 5 6 ಕೇಸ್ ಇದಾವೆ ಸರ್. ಒಂದು TT ಇದೆ.
ಏ ನೀನ್ ಬಾರ ಮುಂದೆ ಇಲ್ಲಿ. ಇಬ್ರು ಅಣ್ಣ ತಮ್ಮಂದ್ರ?
ದೊಡ್ಡಪ್ಪ.
ಬಾಯಿ ಕಡೆ ಮುಂದೆ ಬಾ. ಏ ಇಬ್ರದ್ದು ಒಂದು ಫೋಟೋ ಹೊಡ್ಕೊಳ್ರಿ ಜೊತೆಗೆ. ಏ ಈ ಕಡೆ ಹೊಡ್ಕೊಳಪ್ಪ.
ಓ ನಿನ್ನೆ.
ಒಂಟಿಗೋಡಿ ಇವರೇ ಫೈನಾನ್ಷಿಯರ್ಸ್ ಟೌನಲ್ಲಿ. ಹಾ, ಏಯ್ ನಿನ್ ಲೊಕೇಶನ್ ಕೊಡ್ಲಾ ನಿನ್ನೆ ಮನೆ ಎಲ್ಲಿದ್ದೆ ಅಂತ? ಹಾ ಹಾ, ಇವ್ರು ಹೊಡೋಗಿದ್ದಾರೆ.
ನನಗೆ ಗೊತ್ತಿಲ್ಲ ಸರ್.
ಇವರಿಬ್ಬರೇ ನೋಡ್ಕೊಡ್ರಪ್ಪ ನಮ್ಮ ಪೊಲೀಸರು. ಇವರಿಬ್ಬರೇ ಫೈನಾನ್ಷಿಯರ್ಸು. ಏನ್ ಕಾರಂಜಿ ಕಟ್ಟೆಯಲ್ಲಿ ಯಾರಿಗೋ ಸ್ಕೆಚ್ ಹಾಕಿದ್ರಂತಲ್ಲ? ಹಾ,
ನಾನು ಗಾಂಧಿ
ಗಾಜಲ್ದೇನೆ ಇದ್ರೆ ಟೌನ್ ಬರಬಾರ್ದು ಅಂತಿದ್ಯಾ? ಗಾಜಲ್ದೇನೆ ಫಾರಿನ್ ಅಲ್ಲಿ ಇದೆಯಾ?
ಮುಂಚೆ ಯಾವಾಗ ಬರ್ತಿರ್ಲಿಲ್ಲ ಸರ್.
ಏ ಇವ್ರಿಗೆ ಬಹಳ ಇವ್ರ ಕಾನ್ವರ್ಸೇಷನ್ಸ್ ಎಲ್ಲ ಸಿಕ್ಕಿದೆ, ಕೊಡ್ತೀನಿ ಆಮೇಲೆ.
Yes sir, yes sir.
ಹಾ
ಹಳೇದು ಯಾವಾಗ ಯಾವಾಗ ಕರೆದಾಗ ಒಟ್ಟೆ ಬಂದಿಲ್ಲ ಸರ್. ನೆಕ್ಸ್ಟ್ ಡೇ ಅದಾದ್ಮೇಲೆ 2 ದಿವಸ ಬಿಟ್ಟು ಬಂದು ಸ್ಟೇಷನ್ ಹಾಕೊಂಡು
ಇಲ್ಲ, ಫೈನಾನ್ಷಿಯರ್ಸ್ ಇವರೇ. ಎಲ್ಲಿ ಇಸ್ಪೀಟ್ ಅಡ್ಡೆ ಇರುತ್ತೆ ಅಲ್ಲೋಗಿ ಫೈನಾನ್ಸ್ ಮಾಡೋದು ಇವರು. ಇವರಿಬ್ರು ಬಹಳ ಹೆಸರು ಮಾಡ್ಬೇಕಂತೆ ಶಾರ್ಟ್ಲಿ ಕೋಲಾರಲ್ಲಿ. ಏನೋ ಎತ್ತ ತಲೆ, ಏಯ್ ತಲೆ ಇತ್ತ ನೀನು ಅಶ್ವಿನ್, ಏನ್ ನಿನ್ ಅಲಿಯಾಸ್ ಏನ್ ನಿಂದು? ನಿಂದೇನು ಅಲಿಯಾಸ್?
ರಾಕೇಶ್
ಬುಜ್ಜಿ. ನೋಡ ಅವ್ನು ಹೆಂಗಿದಾನೆ, ಒಳ್ಳೆ ಕವರ್ಡ್ ತರ ಇದೆ
ಎರಡು 307
ಇದೆ ಅವನು. Is a notorious fellow. ಫೋನಲ್ಲಿ ನಿಮ್ಮಿಬ್ರದು, ಏ ಫೋನ್ ತಗೊಳ್ರಿ, ಚೆಕ್ ಮಾಡಿ ಇವ್ರಿಬ್ರದ್ದು ಫೋನ್.
ಇದೆ. ಆಯ್ತಾ, ಚೆಕ್ ಮಾಡಿ.
ಯಾರೋ ಫೈನಾನ್ಷಿಯರ್ ಹೊಡಿಬೇಕಂತಲ್ಲ ನೀವಿಬ್ರು ಅರ್ಜೆಂಟು.
ಸರ್, ನನಗೆ ಗೊತ್ತಿಲ್ಲ ಸರ್.
ಅಬ್ಬಾ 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 ಅಬ್ಬಾ.
ನಾನು ಆ ಇನ್ಸ್ಪೆಕ್ಟರ್ ಅಡ್ಡನ್ ಗೊತ್ತಿಲ್ಲ. ಇನ್ನು ಇವನು ಇದು ಈಗ ಮೊನ್ನೆ ಕೂಡ ನಂಗಲಿ ಇದರಲ್ಲಿ ನಮ್ಗೆ ಅದಂಥ ಅಭ್ಯಾಸ ಅದೇ ಇಲ್ಲ ಸರ್.
ಇವನ್ ಚಾರ್ಜ್ ಶೀಟ್ ಸೇರಿಸಿದ್ರ ನಂಗ್ಲಿಯಲ್ಲಿ?
ಅರೆಸ್ಟ್ ಮಾಡಿದ್ರು.
ಅರೆಸ್ಟ್ ಮಾಡಿದ್ರಲ್ಲ, ಇವನೇ ಫೈನಾನ್ಸ್ ಮಾಡ್ತಾ ಇದ್ದಪ್ಪ ನಂಗ್ಲಿಯಲ್ಲಿ.
ಮೊಬೈಲ್
ನನಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ sir.
This fellow is financing in all ಇಸ್ಪೀಟ್ ಅಡ್ಡಾಸ್ ಇನ್ ಕೋಲಾರಲ್ಲಿ. ಮತ್ತೆ ಒಂಟಿಗೋಡಿನಲ್ಲಿ ಇವನೇ ತಗೊಂಡೋಗಿ ದುಡ್ಡು ಕೊಟ್ಟು ಬರೋದು. ನಿನ್ ಲೊಕೇಶನ್ ಎಲ್ಲಿ ಬಂದಿದೆ ಒಂದ್ ತಿಂಗಳಿಂದ ಗೊತ್ತಾ? ಏಯ್, ದಳಸ್ನೂರ್ ಕಡೆ ಯಾಕೆ ಹೋಗಿದ್ದೆ? ದಳಸ್ನೂರ್ ಕಡೆ ಒಂದ್ ತಿಂಗಳಲ್ಲಿ ಏನಕ್ಕೆ ಹೋಗಿದ್ದೆ?
ಶ್ರೀನಿವಾಸ್ಪುರ, ಶ್ರೀನಿವಾಸ್ಪುರ,
ಹೋಗೇ ಇಲ್ಲ. ಹಾ
ಶ್ರೀನಿವಾಸ್ಪುರ ಕಡೆ ಹೋಗಿದೆ.
ಅದೇ ಅದೇ ಎಲ್ಲಿ ಯಾವ ಊರು?
ರಿಲೇಟಿವ್ಸ್, ನಮ್ಮ ರಿಲೇಟಿವ್ ಶ್ರೀನಿವಾಸ್ಪುರ.
ಶ್ರೀನಿವಾಸಪುರದ ಹತ್ರ. ಏ ನಮ್ CDR Nagaraj ಎಲ್ಲಿದೆ ನೋಡು, ಏನೋ ಅಂತ ಅವ್ನು ತಗೊಳ್ಳಿ ಅವನು. ಶ್ರೀನಿವಾಸಪುರ, ಮೂರಂಡಹಳ್ಳಿ, ಮೈಲಂಡಹಳ್ಳಿ ನೋಡಿ ಹೆಂಗಿದ್ದಾರೆ ಇವರು.
ನನಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ ಸರ್. ನಾನು ಇವತ್ತು ಹೋಗೇ ಇಲ್ಲ ಸರ್.
ಇವ್ರದ್ದು
ಯಾರು ನನಗೆ ಕೇಳಿ ಸರ್.
ಇದು ರೌಡಿ ಶೀಟ್ ಎಲ್ಲಿದೆ ತರಿಸ್ಬಿಟ್ಟು ಆಮೇಲೆ ಅಪ್ಡೇಟ್ ಮಾಡಿ.
ಆಯ್ತು ಸರ್.
ನಮ್ಮ CDR Nagaraj ಹತ್ರ ತಗೊಂಡು ಮಾಹಿತಿ ಇದೆ, ಅಪ್ಡೇಟ್ ಮಾಡಿ ಇವ್ರದ್ದು ಸ್ವಲ್ಪ ರಿವ್ಯೂ ಮಾಡಿ. ಬನ್ನಿ ಈ ಕಡೆ ಗಾಡಿ ನೋಡ್ರಿ.
ಮಚ್ಗಳೆಲ್ಲ ಇಟ್ಕೊಂಡು ಓಡಾಡ್ತಾರೆ ಗಾಂಧಿನಗರ.
ಹಾ
ಮೋಸ್ಟ್ ಆಕ್ಟಿವ್ ಇವ್ರು. ಲಾಂಗ್ ಇಷ್ಟುದ್ದ ಲಾಂಗ್ ಇರುತ್ತೆ ಸರ್, ಇಷ್ಟುದ್ದ ಲಾಂಗ್ ಇರುತ್ತೆ.
ಹಾ ಇವನ ಹತ್ರ
ಇಲ್ಲ,
ನಿಮ್ ತಂದೆ ತಾಯಿ ಏನ್ ಕೆಲಸ ಮಾಡ್ತಾರೆ?
ನಮ್ಮ ಅಮ್ಮ ಇದ್ದಾರೆ ಸರ್ ಮನೇಲಿ.
ಹಾ ನಿಮ್ಮಮ್ಮ ಗೊತ್ತಾ ನಿನ್ನ ದೇಶ ಸೇವೆ ಮಾಡ್ತಿರೋದು?
ಏ ನಿಮ್ಮಮ್ಮ ಇಲ್ಲೇ ಅಬ್ರಾಡಲ್ಲಿ
Dubai return sir.
ಹಾ
Dubai return ಅವ್ರ ತಾಯಿ
ದುಬೈ ರಿಟರ್ನ್ ಸರ್. ಕೆಲಸ ಮಾಡ್ತಾರೆ, ದುಡ್ಡು ಕಳಿಸ್ತಾಳೆ ಇವನು ಎಲ್ರಿಗೂ.
ಅವ್ರಮ್ಮ ಇಲ್ವಾ ಇಲ್ಲಿ?
ಇದ್ದಾರೆ ಇದ್ದಾರೆ, ಇವಾಗ ಬಂದಿದ್ದಾರೆ ವಾಪಸ್.
ಇವಾಗ ಬಂದಿದ್ದಾರೆ ಸರ್, ದುಬೈದಲ್ಲಿ.
ಇವನ ಹೆಸರೇನು?
ಕಿರಣ್ ಬಾಬು.
ಕಿರಣ್ ಬಾಬು.
ಗಾಂಧಿನಗರ್ ಕೇಸಲ್ಲಿ ಮೇನ್ ಇದು.
ಗೊತ್ತಾಯ್ತಾ? ಹಿಂಗೆ ಸ್ವಲ್ಪ ಏನಾದ್ರು ಅಲ್ಲಿ ಇಲ್ಲಿ ಕಂಡ್ರೆ ಕಮ್ಯುನಲ್ ಗೂಂಡಾಸ್ ಮಾಡಿ ಈಗ ರೌಡಿ ಶೀಟ್ ಆಗಿದೆ. ಗೊತ್ತಾಯ್ತಾ? ಬನ್ನಿ ಈ ಕಡೆ. ಆರಿಫ್ ಖಾನ್.
ಎಲ್ಲ ಪರ್ಮಿಷನ್ ಆಗಿ ಬಂದಿದೆ ಸರ್.
ರೌಡಿಗಳಿಗೂ ಡ್ರಿಲ್ ಕಲ್ಸ್ಬಿಟ್ಟು.
ಕರೆಕ್ಟ್ ಆಗೈತೆ ಸರ್, ಕರೆಕ್ಟ್ ಆಗೈತೆ ಪರೇಡ್.
ಏನು ಮಾಡ್ತಾ ಇದ್ರು? ಓ, ನಾನು ನೋಡಿ ಸರ್, 6 ಕೇಸ್ ಇದಾವೆ.
ಅಲ್ಲ ಸರ್. ಸೋಮಶೇಖರ್ ಏನಪ್ಪ?
Brought the police station. ಈ ವಾರ ಅಲ್ಲ, ಮಂಗಳವಾರ ಬುಧವಾರ.
Yes sir.
ಗಂಗಾಪುರ ಯಾರು? ಯಾವನ್ ಗಂಗಾಪುರದವ್ ನೀನಾ? ಒಕ್ಲೇರಿಯವನ್ ಯಾರು?
ಇವನು ಸರ್.
ಅವನು.
ಅನಿಲ್ ಕುಮಾರ್ ಸರ್.
ಮಾರ್ಕಂಡೇಶ್ವರನ್ ಬೆಟ್ಟದ ಹತ್ರ ಗಲಾಟೆ ಮಾಡ್ತಾನೆ ಯಾರು?
ಇವನು ಇವನೇ ಇವನೇ
ಇವನೇನಾ? ಯಾವ ಇದು? ಎಲ್ಲ ಇರೋದು ನಿನ್ ಮನೆ? ಹಾ, ಯಾರು? ಅವನ ಯಶವಂತ್.
ಆನೆಪುರದವನು ಅವನು, ಇವನು ಯಶವಂತ, ಯಶವಂತ ಆನೆಪುರ.
ಏನು ಒಕ್ಲೇರಿ, ಆನೆಪುರ, ಗಂಗಾಪುರ, ಆ ಮಾರ್ಕಂಡೇಶ್ವರನ ಬೆಟ್ಟದಲ್ಲಿರುವಂಥ ಸುತ್ತಮುತ್ತ ಇರುವಂಥ ಹಳ್ಳಿಗಳು. ನಿಮ್ಗೆ ಏನ್ ಬಂದಿದೆ? ಯಾವ ಕೇಸರ ನೋಡಿ ಇದು ಅಡ್ಡ ಹಾಕೋದು ರೋಡ್ಗೆ, ಬರೀ ನಿಮ್ದೇ ಗ್ಯಾಂಗ್.
ಹೇಳಿದ್ದೀವಿ ಸರ್, ಗೂಂಡಾ ಆ್ಯಕ್ಟ್ ರೆಡಿ ಮಾಡ್ತಾ ಇದ್ದೀನಿ ಸರ್.
ರೆಡಿ ಮಾಡಿಸ್ಬಿಡಿ.
ಈಗ ಕೆಲಸ ಮಾಡಿ Shivaraj, prepare externment proceedings.
ಹ್ಞೂ, ಹಾಂ ಹಾಂ Yes
Bidar ಜಿಲ್ಲೆಯಲ್ಲಿ ಔರಾದ್ ತಾಲೂಕಲ್ಲಿ ಚಿಂತಾಕಿ ಅಂತ ಒಂದು ಪೊಲೀಸ್ ಸ್ಟೇಷನ್ ಇದೆ.
ಹಾಂ yes
ಆ ಪೊಲೀಸ್ ಸ್ಟೇಷನ್ಗೆ ಇವ್ರನ್ನ ಎಕ್ಸ್ಟರ್ಮೆಂಟ್ ಮಾಡಬೇಕು. ಗೊತ್ತಾಯ್ತೇನಪ್ಪ?
Yes sir.
All this gang to be exterminated from the district.
yes
So I want this proposal.
ಊರಲ್ಲಿ ನೀವು ಆರಾಮಾಗಿರೋಕ್ಕಾಗಲ್ಲ.
Shivaraj, no, no, will do it.
yes sir.
ನೀವು ಪ್ರಪೋಸಲ್ ರೆಡಿ ಮಾಡ್ಕೊಂಡು ಬನ್ನಿ.
Yes sir.
Will send it to Bidar SP. Bidar SP ಅವರ ಸೂಪರ್ವಿಷನ್ ಅಲ್ಲಿ let them be in the Bidar district for limited period. ಬೇಕಾಗಬೇಕು ಎಕ್ಸ್ಟರ್ಮೆಂಟ್ proceedings.
Yes sir, ಮಾಡ್ತೀನಿ.
ಇದೊಂದು ಮಾಡಿದ್ರಪ್ಪ.
ಸ್ವಾಮಿ, ಬಡಬಗ್ಗರಿಗೆ ಸರ್ಕಾರದ ವತಿಯಿಂದ ಬರ್ತಕ್ಕಂಥ ಸವಲತ್ತುಗಳು
ಹಾ, ಈಗ ಸರ್ಕಾರದವ್ರು ಕೊಡಲ್ಲ, ತಹಸೀಲ್ದಾರ್ ಕೊಡಲ್ವಾ ಸವಲತ್ತುಗಳು?
ಕೊಡ್ತಾರೆ ಸ್ವಾಮಿ. ಆಕಸ್ಮಿಕವಾಗಿ
ಅಂದ್ರೆ ನೀವು ಹೇಳಿಸ್ಕೊಂಡು, ನಿಮ್ ಕೈಲಿ ಹೇಳಿಸ್ಕೊಂಡು ತಹಸೀಲ್ದಾರ್ ಕೊಡ್ತಾರ ಸವಲತ್ತು? ನೀವ್ ಹೇಳಿದ್ಮೇಲೆ ಕೊಡ್ತಾರ?
ಮತ್ತೆ ಕೈ ಬಿಟ್ಟಿದ್ದು ಸ್ವಾಮಿ.
ಬಿಡ್ರಿ, ಬಿಟ್ಟು ಬೇರೆ ನನ್ ಕೆಲಸ ಮಾಡಿ, ಗೊತ್ತಾಯ್ತಲ್ಲ?
ಮಾಡ್ತಾ ಇದ್ದೀವಿ ಸ್ವಾಮಿ, ಮಾಡ್ತಾ ಇದ್ದೀವಿ.
ಹಾ, ಅದಕ್ಕಂತ ಬಹಳ ಜನ ಇದಾರೆ. ಹೋರಾಟ, ಸಾಮಾಜಿಕ ಹೋರಾಟ ಇವೆಲ್ಲ ಬೇಡ. ಕೇಸಸ್ ಕ್ಲೋಸ್ ಆಗಿದ್ಯಾ?
ಹ್ಞೂ ಸ್ವಾಮಿ.
ಯಾವಾಗ ಆಯ್ತು ಇದು?
ಸ್ವಾಮಿ, 95ರಲ್ಲಿ ಸ್ವಾಮಿ.
ಒಂದು
ಮಾತಾಡಿ.
ಕೇಸಸ್ಸು ನನ್ನ ಮೇಲೆ ಒಂದು ಇಲ್ಲ ಅಂತ ಹೇಳ್ತಾನೆ. ನಾನು ನೀವು ಹೇಳ್ದಾಗಲೇ ಇವಾಗ ನಮ್ಗೆ ಗೊತ್ತಾಗ್ತಾ
ಹಾ,
ಅಷ್ಟೇ ಸ್ವಾಮಿ.
ಇರೋದು ಅಂತ ನಾನು ದೊಡ್ಡ ರೌಡಿ ಟೌನ್ಗೆ ಅಂತ ಹೇಳ್ತಾನೆ.
ಹೌದಾ?
ಇಲ್ಲ ನಾನು ಸ್ವಾಮಿ ಸ್ವಾಮಿ
ಈಗ ಜಸ್ಟ್ ನಾನು ಮಾತಾಡಿದೆ, ಇಲ್ಲ ಇದ್ದಾರೆ.
ಹಾ ಹಾ
ಇಲ್ಲಿ ಕೋರ್ಟ್ ಸರ್ಕಲಲ್ಲಿ ಜೀವನ ನಿರ್ವಹಣೆಗೋಸ್ಕರವಾಗಿ ನಂದಿನಿ ಪಾರ್ಲರ್ ಮಾಡ್ಕೊಂಡಿದ್ದೆ.
ಹಾ, ಬದುಕಿ, ಒಳ್ಳೆ ರೀತಿಯಲ್ಲಿ ಬದುಕಿ, ನಮ್ದೇನು ಅಭ್ಯಂತರ ಇಲ್ಲ. ಬಟ್ ಆಯ್ತಪ್ಪ, ಅದನ್ನೇ ಹೇಳ್ತಾ ಇದ್ದೀನಲ್ಲ.
ನಾನು ಹಾರ್ಟ್
ಇಷ್ಟೆಲ್ಲ ಇದ್ದ ಮೇಲೆ 57 ವರ್ಷ ಆಗಿದೆ ನಿಮಗೆ. ಇನ್ನೊಂದು 3 ವರ್ಷ ಹೋದ್ರೆ 60 ವರ್ಷ ಸೀನಿಯರ್ ಸಿಟಿಸನ್ ಆಗ್ತೀರಿ.
ಆಯ್ತು.
60 ವರ್ಷ ಆದ್ಮೇಲೆ ನಾವೇ ಕ್ಲೋಸ್ ಮಾಡಿ ಕೊಡ್ತೀವಿ ಸೀನಿಯರ್ ಸಿಟಿಸನ್ ಅಂತ.
ಆಯ್ತು,
ಅಲ್ಲಿವರೆಗೂ ಆದ್ರೂ ಸ್ವಲ್ಪ ಸರಿಯಾಗಿರಿ.
ಖಂಡಿತವಾಗಿ ಖಂಡಿತವಾಗಿ.
ಓಕೆ.
ಆಯ್ತು.
ನೀವು ಹೋರಾಟ ಗೀರಾಟ ಅಲ್ಲಿ ಇಲ್ಲಿ ತಾಲೂಕ್ ಆಫೀಸು, ರೆವಿನ್ಯೂ ಆಫೀಸ್ ಡಿಪಾರ್ಟ್ಮೆಂಟ್ಗಳು ಹೋಗೋದು, ಆ ಕೆಲಸ ಮಾಡಿ ಈ ಕೆಲಸ ಮಾಡಿ ಕೊಡಿ ಅಂತ ಸರ್ಕಾರಿ ಅಧಿಕಾರಿಗಳು ಧಮಕಿ ಹಾಕೋದು ಅವೆಲ್ಲ ಮಾಡಬಾರ್ದು.
ಇಲ್ಲ ಸರ್.
ಅದಕ್ಕೊಂದು ರೀತಿ ಇದೆ, ನೀತಿ ಇದೆ. ಹೋಗ್ಬೇಕು, ಅರ್ಜಿ ಕೊಡ್ಬೇಕು.
ಆಯ್ತು,
ತಹಸೀಲ್ದಾರ್ ಮಾಡ್ಲಿಲ್ಲ ಅಂದ್ರೆ AC ಹತ್ರ ಹೋಗ್ಬೇಕು, AC ಮಾಡ್ಲಿಲ್ಲ ಅಂದ್ರೆ DC ಅವ್ರ ಹತ್ರ ಹೋಗ್ಬೇಕು. ಕುತ್ಕೊಂಡು ಆ ಮೆಟ್ಲ ಮೇಲೆ ಧರಣಿ ಮಾಡೋದು, ಅದ್ ಮಾಡೋದು, ಅದನ್ನ ಇನ್ನೊಬ್ಬ ಯಾವನ ಬಂದು ಹರಿಯೋದು.
ಖಂಡಿತವಾಗಿ.
ಬೆಳಗ್ಗೆ ಅದಕ್ಕೊಂದಷ್ಟು ಜನ ಸೇರೋದು. ಪೊಲೀಸ್ನವರು ದಿನ ಬೆಳಗಾದ್ರೆ ಹೆಂಡತಿ ಮಕ್ಕಳನ್ನ ಬಿಟ್ಟು ಅಲ್ಲಿ ಕೆಲಸ ಮಾಡೋದು ಬೆಳಗ್ಗೆಯಿಂದ ಸಾಯಂಕಾಲ. ಮೊನ್ನೆ ರಾತ್ರಿ ಇವನೇ ಅಲ್ವಾ ಕಟ್ತಾ ಇದ್ದಿದ್ದು? ಏನ್ ದೇವ್ರು ಹೇಳ ಕನ್ಸಲ್ ಬಂದು ಹೇಳಿ ನಾ ಕೂದಲು ಬಿಡು, ನಾನು ನಿನ್ಗೆ ಒಳ್ಳೇದ್ ಮಾಡ್ತೀನಿ ಅಂತ. ಏಯ್, ನಾಚಿಕೆ ಆಗಲ್ವಾ ನಿಮ್ಗೆ? ನಾಚಿಕೆ ಆಗಲ್ವಾ ನಿಮ್ಗೆ?
ರೌಡಿ ಥರ ಕಾಣಿಸ್ತದೆ ಸರ್.
ಇದೊಂದು ಕಲ್ತಿದ್ದೀರಿ, ದೇವ್ರಿಗೆ ಬಿಟ್ಟಿದ್ರೆ ದೇವ್ರು ಎಲ್ಲಿ ಬರ್ತಿದ್ರೆ ದೇವ್ರಿಗೆ ಕೂದಲು ಬಿಡ್ಬೇಕು ಅಂತ ಎಲ್ಲಾರ ಬರ್ತಿದ್ಯಾ? ಕೂದಲು ಬಿಟ್ಕೊಂಡು ಒಳ್ಳೆ ಕಾಡು ಮನುಷ್ಯರ ತರ ಇಲ್ಲ, ಇಷ್ಟು ಶುದ್ಧ ಬಿಟ್ಕೊಂಡು ಎಲ್ಲ ಒಂದ್ ಘನತೆ ಗೌರವ ಬೇಡವಾ? ಫಸ್ಟು ರೌಡಿ ಶೀಟ್ರು ನೀನು, ಆಮೇಲೆ ನೀನು ಅವತಾರ. ಅಟ್ಲೀಸ್ಟ್ ಅದರ ರೌಡಿ ಶೀಟ್ ಇಲ್ಲದೆ ಇದರ ಬಿಟ್ರೆ ಅಟ್ಲೀಸ್ಟ್ ಸಹಿಸ್ಕೊಳ್ತಾರೆ ಜನ. ನೀನ್ ರೌಡಿ ಶೀಟರ್ ಅದು ನೀ ಅವತಾರದಲ್ಲಿ ಆಚೆಗೆ ಹೋದ್ರೆ you should ensure ವಾಲಂಟಿಯರ್ಲಿ ಅವನೇ ಹೋಗಿ ತಗೊಂಡ್ ಬಂದು ಸ್ಟೇಷನ್ ಅಪಿಯರ್ ಆಗ್ಬೇಕು.
ಹ್ಞೂ ಸರ್. ಆಯ್ತು ಸರ್, ಆಯ್ತು ಸರ್, ಆಯ್ತು.
ಇದೆಲ್ಲ ಆಡೆಡ್ ಅಡ್ವಾಂಟೇಜ್ ಇವ್ರಿಗೆ.
ಅಬ್ಸೆಂಟ್ ಇದೆ ಸರ್. ಅಬ್ಸೆಂಟ್ ಆದ
ಯಾಕೆ ಬಂದಿಲ್ಲ ಇವನು? ಪೆಂಡಿಂಗ್ ಟ್ರಯಲ್ 2 ಕೇಸ್ ಇದಲ್ಲ, ಇವ್ನು ಲೈವ್ ಇದ್ದಾನೆ ಎಲ್ಲಿ?
ಸರ್, ಅವ್ನು ಅಡ್ಮಿಟ್ ಇದ್ದಾನೆ ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ,
ಚೆಕ್ ಮಾಡಪ್ಪ ಇವನಿಗೆ. ಇನ್ನು 2 case pending trial ಇದೆ.
SNR ಅಲ್ಲಿ ಅಡ್ಮಿಟ್ ಇದ್ದಾನೆ ಸರ್.
Brought the.